ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ mahant muddanna YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದೊಳಗಡೆ SSLC ವಿದ್ಯಾರ್ಥಿಗಳಿಗೆ ಇರುವಂಥ ಒಂದು ಪೂರಕ ಪಾಠ honge bevugal haadu. ಈ ಪಾಠ ಅರ್ಥ ಆಗಿಲ್ಲ ಅಂತ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟನ್ನು ಮಾಡ್ತಾ ಇದ್ರೆ ಇದ್ರ ಮೇಲೆ ವಿಡಿಯೋವನ್ನು ಮಾಡ್ರಿ ಅಂತ. ಅದಕ್ಕೋಸ್ಕರ ಈ ದಿನ ಈ honge bevugal haadu ಅನ್ನುವಂಥ ಪದ್ಯದ ವಿವರಣೆಯನ್ನ ಈ ವಿಡಿಯೋದೊಳಗಡೆ ನಾನು ಕೊಡ್ತಾ ಹೋಗ್ತೇನೆ. ಪ್ರತಿಯೊಂದು ಪ್ಯಾರಾದು ಭಾವಾರ್ಥ ಸಾರಾಂಶ ಅಂದರೆ summaryಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡ್ರಿ ಮತ್ತು ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನು ಲೈಕ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. honge bevugal haadu ಈ ಪದ್ಯದ ಉದ್ದೇಶ ಅಂದರೆ ಪದ್ಯದ ಪ್ರತಿ ಪ್ಯಾರದ ಭಾವಾರ್ಥ ನೋಡುವುದಕ್ಕಿಂತ ಮೊದಲು ಈ ಪದ್ಯವನ್ನು ಯಾವ ದೃಷ್ಟಿಕೋನ ಇಟ್ಕೊಂಡು ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದರ ಉದ್ದೇಶ. ಅಂತಂದ್ರೆ ಈ ರೀತಿಗೆ ಅದ ಈ ದೃಷ್ಟಿಕೋನದಿಂದ ಈ ವ್ಯೂ ಪಾಯಿಂಟ್ ಏನಿರಬೇಕು ಅಂದ್ರೆ, ಈ ಪದ್ಯವನ್ನ ಬರೆದಿರುವಂತ ಕವಯಿತ್ರಿ HL ಪುಷ್ಪ ಅವರು ಇಂದು ಖಾಲಿಯಾಗುತ್ತಿರುವ ಪೆಟ್ರೋಲಿಯಂ ಇಂಧನಗಳ ಕುರಿತು ಅವರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇವತ್ತು ಪೆಟ್ರೋಲು, ಡೀಸೆಲು, ಸೀಮೆ ಎಣ್ಣೆ ಅದೆಲ್ಲ ಇವೆಲ್ಲ ಒಂದಿಲ್ಲ ಒಂದು ದಿನ ಖಾಲಿ ಆಗುವಂತ ಇಂಧನಗಳಲ್ಲ, ಅವುಗಳು ಖಾಲಿ ಆಗ್ತಾವ ಅನ್ನುವಂಥ ಆತಂಕ ಭಯವನ್ನ ಕುರಿತು ಈ ಪದ್ಯದೊಳಗೆ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಪರ್ಯಾಯ ಇಂಧನದ ಕುರಿತು ಅವರು ಸೂಚಿಸಿದ್ದಾರೆ. ಅಂದ್ರೆ ಏನು ಅಲ್ಟರ್ನೇಟ್ ಫಾಸಿಲ್ಸ್ ಬಗ್ಗೆ, ಹೌದಾ, ಅಲ್ಟರ್ನೇಟ್ ಫ್ಯೂಯಲ್ ಬಗ್ಗೆನೂ ಅವರ ಹೇಳಿದ್ದಾರೆ. ಅಂದ್ರೆ ಒಂದಿನ ಪೆಟ್ರೋಲಿಯಂ ಇಂಧನಗಳು ಖಾಲಿ ಆದ್ರೆ ಅವುಗಳಿಗೆ ಬದಲಾಗಿ ನಾವು ಏನನ್ನ ಬಳಸಬೇಕು ಅನ್ನುವಂಥದ್ದನ್ನು ಕೂಡ ಈ ಒಂದು ಪದ್ಯದೊಳಗಡೆ ಹೇಳಿದ್ದಾರೆ. ತೆಂಗು, ಹೊಂಗೆ, ಹಿಪ್ಪೆ, ಬೇವಿನಂತಹ ಮರಗಳಿಂದ ಭವಿಷ್ಯದ ಇಂಧನ ಉತ್ಪಾದಿಸಬಹುದು. ಅದಕ್ಕಾಗಿ ಪರಿಸರವನ್ನ ಸಂರಕ್ಷಿಸಿ ಬೆಳೆಸಿ ಮನುಕುಲದ ಬದುಕನ್ನ ಅರಳಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಅದಕ್ಕೆ ಈ ಪಾಠದ ಹೆಸರು ಏನದ ಅಂದ್ರೆ honge bevugal haadu ಅನ್ನುವಂಥದ್ದು. ಅಂದ್ರೆ ಮುಂದೆ ಬರುವಂತ ಎಲ್ಲಾ ಪ್ಯಾರೆಗಳನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅವುಗಳ ಮೂಲಕ ನಾವು ಖಾಲಿ ಆಗ್ತಾ ಇರುವಂತ ಇಂಧನಗಳಿಗೆ ಬದಲಾಗಿ ಬೇರೆ ಇಂಧನವನ್ನ ಹೊಂಗೆ, ಹಿಪ್ಪೆ, ತೆಂಗು, ಬೇವಿನಂತಹ ಮರಗಳಿಂದ ನಾವು ಉತ್ಪಾದಿಸಬಹುದು. ಅದರ ಜೊತೆಗೆ ಪರಿಸರವನ್ನ ಸಂರಕ್ಷಿಸಬೇಕು. ಈ ಮೂಲಕ ಮನುಕುಲದ ಭವಿಷ್ಯವನ್ನ ಅರಳಿಸಿಕೊಳ್ಳಬೇಕಾಗಿದೆ ಅನ್ನುವಂಥದ್ದು ಈ ಒಂದು ಆ honge bevugal haadu ಪದ್ಯದ ಒಂದು ಉದ್ದೇಶ. ಈ ದೃಷ್ಟಿಕೋನದಿಂದ ಇನ್ನು ನೋಡ್ತಾ ಹೋಗ್ಬೇಕು ನಾವು. ಇದೇ ಅರ್ಥದೊಳಗೆ ಪ್ರತಿ ಪ್ಯಾರನು ನಾವು ನೋಡ್ತಾ ಹೋಗ್ಬೇಕಾಗ್ತದ. ಸರಿ ನೋಡ್ರಿ, ಬದುಕ ಬದುವ ಬೇಲಿಯಲ್ಲಿ ಹೊಂಗೆ ಮರದ ಜೋಲಿಯಲ್ಲಿ ಅರಳಿದೆ ಹೂ ಮಲಗಿದೆ ಮಲ್ಲಿಗೆಯಂಥ ರೂಪು, ತಾಯಿಯಂತ ನೆರಳಲು ಕರುಳಿನಂತ ಮಡಿಲು. ಸರಿ, ಏನಿದೆ ಇದರ ಸಾರಾಂಶ ಅಂತಂದ್ರೆ, ನಮ್ಮ ದಿನನಿತ್ಯದ ಬದುಕಿನ ಜೊತೆಯಲ್ಲೇ ನಮ್ಮ ಮನೆ ಹೊಲಗಳ ಬದುಗಳಲ್ಲಿ, ಬೇಲಿಗಳಲ್ಲಿ ಬೆಳೆಯುವ ಹೊಂಗೆ ಮರಗಳಲ್ಲಿ ಮಲ್ಲಿಗೆಯಂತ ರೂಪಿನ ಹೂವು ಅರಳಿವೆ. ಅಂದ್ರೆ ಬದುಗಳು ಅಂತಂದ್ರೆ ನಮ್ಮ ಹೊಲದ ಒಡ್ಡು ಅಂತ ಕರಿತಿಲ್ಲ, ನಮ್ಮ ಮನೆಯ ಬೇಲಿಗಳಲ್ಲಿ, ಹೊಲದ ಒಡ್ಡು, ನಮ್ಮ ಹೊಲದ ಬದುಗಳಲ್ಲಿ ಈ ಹೊಂಗೆ ಮರ ಬೆಳೀತದ, ಅದರೊಳಗಡೆ ಅರಳುವಂತ ಹೂವು ಮಲ್ಲಿಗೆಯಂತ ರೂಪಿನಿಂದ ಕೂಡಿವೆ. ಹೊಂಗೆ ಮರದಲ್ಲಿ ತಾಯಿಯಂತ ನೆರಳದ, ಅಂದ್ರೆ ಅದು ಸಾಕಷ್ಟು ನೆರಳನ್ನು ಕೊಡ್ತದ. ಕರುಳಿನಂತ ಮಡಿಲದ, ಅಂದರೆ ಮುಂದಿನ ಪೀಳಿಗೆಯ ಭವಿಷ್ಯವನ್ನ ಕಾಪಾಡುವ ಶಕ್ತಿ ಹೊಂಗೆ ಮರಕ್ಕೆ ಇರುವುದರಿಂದ ಈ ಹೊಂಗೆ ಮರವನ್ನ ತಾಯಿಗೆ ಹೋಲಿಸಲಾಗಿದೆ. ಅದಕ್ಕ ಬದುಕ ಬದುವ ಬೇಲಿಯಲ್ಲಿ ಹೊಂಗೆ ಮರದ ಜೋಲಿಯಲ್ಲಿ ಅರಳದೆ ಹೂವು ಮಲಗಿದೆ ಮಲ್ಲಿಗೆಯಂತ ರೂಪು ತಾಯಿಯಂತ ನೆರಳಲು ಕರುಳಿನಂತ ಮಡಿಲು, ಅಂದ್ರೆ ಇದು ಇದರ ಅರ್ಥ ಆಗ್ತದ. ಮುಂದಿನ ಒಂದು ಪ್ಯಾರ ಅಂತಂದ್ರೆ ನೋಡ್ರಿ, ನೆತ್ತಿ ಮೇಲೆ ಸೂರು ಮೇಲೆ ಮೇಲೆ ರವಿಯ ಕಣ್ಣು ತೆಂಗು ಹೊಂಗೆ ಹಿಪ್ಪೆ ಬೇವು ಜೀವ ಜಾಲ ನೇದಿವೆ, ಬದುಕ ಬಂಡಿ ಉರುಳುತ್ತಲಿದೆ, ತೈಲವಿದೆ ಬತ್ತಿ ಇದೆ ಬದುಕು ಬಂಗಾರವಿದೆ, ಅರಳಿದ ಕೈಯ ಕಮಲದಲ್ಲಿ ನಾಳಿನ ಚಿನ್ನದಂತ ಬೆಳಕಿದೆ. ಇದರ ಒಂದು ಸಾರಾಂಶ ಅಂದ್ರ ತೆಂಗು, ಹೊಂಗೆ, ಹಿಪ್ಪೆ ಇವೆಲ್ಲ ಮರಗಳ ಹೆಸರಿವು ಮತ್ತು ನೆನಪಿಟ್ಕೊಳ್ರಿ ನೀವು. ತೆಂಗಿನ ಮರ, ಹೊಂಗೆ ಮರ, ಹಿಪ್ಪೆ ಮರ, ಬೇವಿನ ಮರ. ಮರಗಳು ಹಲವಾರು ಜೀವಿಗಳಿಗೆ ಆಸರೆ ನೀಡಿವೆ, ಅಂದ್ರೆ ಅವುಗಳಿಗೆ ತಮ್ಮ ಮರದೊಳಗೆ ಇರ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದಾವ. ನೆತ್ತಿ ಮೇಲೆ ಸೂರನ್ನು ನೀಡಿ, ಅಂದ್ರೆ ನೆತ್ತಿ ಮೇಲೆ ಸೂರು ಅಂದ್ರೆ ನೆರಳನ್ನ ನೀಡಿದವಲ್ಲ, ಎಸ್, ನೆತ್ತಿ ಮೇಲೆ ಸೂರನ್ನು ನೀಡಿ ತಮ್ಮ ನೆರಳಿನಿಂದ ಸೂರ್ಯನ ಬಿಸಿಲಿನಿಂದ ರಕ್ಷಿಸಿವೆ. ಇವುಗಳ ಮಧ್ಯದಲ್ಲಿ ಮನುಷ್ಯನ ಬದುಕು ಸಾಗುತ್ತಿದೆ. ಅಂದ್ರೆ ತೆಂಗು, ಹೊಂಗೆ, ಹಿಪ್ಪು, ಬೇವು ಮರಗಳ ಮಧ್ಯದಲ್ಲಿ ಮನುಷ್ಯನ ಜೀವನ ನಡೀತಾ ಇದೆ. ಈ ಮರಗಳಲ್ಲಿ ತೈಲ ಅಂದರೆ ಇಂಧನವಿದೆ, ಬತ್ತಿ ಇದೆ, ಹೀಗಾಗಿ ಬದುಕು ಬಂಗಾರವಿದೆ. ನಮ್ಮ ಸುತ್ತಲಿನಲ್ಲಿಯೇ ಬೆಳೆದು ನಿಂತಿರುವ ಈ ಮರಗಳು ಭವಿಷ್ಯದ ಇಂಧನ ಕೊಡುವ ಶಕ್ತಿ ಹೊಂದಿದ್ದು ಅವುಗಳಲ್ಲಿ ಭವಿಷ್ಯದ ಬಂಗಾರದಂತ ಬೆಳಕಿದೆ. ಮುಂದಿನ ಒಂದು ಪ್ಯಾರ, ಹೊಳೆಯ ದಂಡೆಯ ಸಾಲಿನಲ್ಲಿ ರಾಜ್ಯ ಹುಟ್ಟಿ ರಾಜ್ಯ ಉರುಳಿ ಸಾಗಿ ಸಾಗಿ ಶತ ಶತಮಾನಗಳ ನೇಗಿಲ ಯೋಗಿ ಸಾಗಿ ಸಾಗಿ ಅದೇ ಸಂತೆ ಅದೇ ಜಾತ್ರೆ ಗೊಬ್ಬರದ ಹಾಡು ಹೊಮ್ಮಿದೆ. ಈ ಪ್ಯಾರದ ಸಾರಾಂಶ ಅಂತಂದ್ರೆ ನದಿ ದಂಡೆಗಳಲ್ಲಿ ಹಲವಾರು ರಾಜ್ಯಗಳು ಆಡಳಿತ ನಡೆಸಿ ಅಳೆದು ಹೋಗಿವೆ. ಹೌದಾ? ಉದಾಹರಣೆಗೆ ಕೃಷ್ಣಾ ನದಿ ದಂಡೆಯ ಮೇಲೆ ರಾಷ್ಟ್ರಕೂಟರು, ಬಾದಾಮಿ ಚಾಲುಕ್ಯರು ಹೀಗೆ ಆಡಳಿತವನ್ನು ನಡೆಸಿದರು. ಕಾವೇರಿ ನದಿ ದಂಡೆಯ ಮೇಲೆ ಹೊಯ್ಸಳರು, ಗಂಗರು ಆಡಳಿತವನ್ನು ನಡೆಸಿ ಹೋದ್ರಲ್ಲ, ಆ ರೀತಿ ಒಳಗಡೆ ನದಿ ದಂಡೆಗಳಲ್ಲಿ ಹಲವಾರು ರಾಜ್ಯಗಳು ಆಡಳಿತ ನಡೆಸಿ ಅಳೆದು ಹೋಗಿವೆ. ನೂರಾರು ವರ್ಷಗಳಿಂದ ರೈತರು ಉಳುಮೆ ಅಂದ್ರೆ ವ್ಯವಸಾಯವನ್ನ ಮಾಡುತ್ತಿದ್ದಾರೆ. ಆದರೂ ಅದೇ ಸಂತೆ, ಜಾತ್ರೆ, ಗೊಬ್ಬರದ ಹಾಡು ಕೇಳಿಸುತ್ತಿದೆ. ಅಂದರೆ ಇದಾವುದರಿಂದಲೂ ಪ್ರಕೃತಿ ನಾಶ ಆಗಿಲ್ಲ. ಇನ್ನೂ ಪ್ರಕೃತಿಯು ಹೊಳೆಯ ದಂಡೆಯ ಸುತ್ತ ಹಾಗೂ ಹಳ್ಳಿಗಳಲ್ಲಿ ಉಳಿದುಕೊಂಡಿದೆ ಅನ್ನುವಂಥದ್ದು ಈ ಒಂದು ಪ್ಯಾರದ ಸಾರಾಂಶ.
ಮುಂದಿನ ಒಂದು ಪ್ಯಾರ, ನೋಡಿರನ್ನ ನೋಡಿರೋ ಈ ಲೋಕವ, ಬಣ್ಣ ಬಣ್ಣದ ಚಿಟ್ಟೆ ಹಾರಿ ಭೃಂಗದ ಸಂಗೀತ ಕೇಳಿ, ಕೆಳಗೆ ಹೊಂಗೆ ಜೀವ ಹೂವ ಹಾಸಿಗೆ ಗಮಗಮಿಸೋ ಗಮಲಿನಲ್ಲಿ ಇಲ್ಲೇ ಎಲ್ಲೋ ಅಡಗಿ ನಾಳೆ ಎಂಬ ಕೂಸಿದೆ. ಇದರ ಒಂದು ಸಾರಾಂಶ. ಈ ಸೊಗಸಾದ ಪ್ರಕೃತಿಯ ಲೋಕವನ್ನು ಒಮ್ಮೆ ನೋಡಿ. ಇಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಹಾರಾಡುತ್ತಿವೆ. ಅದು ಚಿಟ್ಟೆಗಳು ಆಗಬೇಕು. ಬಣ್ಣ ಬಣ್ಣದ ಚಿಟ್ಟೆಗಳು ಹಾರಾಡುತ್ತಿವೆ. ಭೃಂಗ ಅಂದರೆ ಜೇನು ಹುಳುಗಳ ಹಾರಾಟದ ಗುಯ್ನಾದ ಕೇಳಿಸುತ್ತಿದೆ. ಹೊಂಗೆ ಮರವು ಕೆಳಗೆ ಹೂವಿನಂಥ ನೆರಳಿನ ಆಸರೆಯ ಹಾಸಿಗೆ ಹಾಸಿದೆ. ಇಂಥ ಮರಗಳಲ್ಲಿಯೇ ಭವಿಷ್ಯದ ಬದುಕು ಅಡಗಿದೆ. ಈ ರೀತಿ ಲೋಕವು ಸಂತೋಷವಾಗಿದೆ ಎಂದು ಕವಯಿತ್ರಿ ಹೇಳಿದ್ದಾರೆ. ಮುಂದಿನ ಪ್ಯಾರ, ಅಲ್ಲಿ ಅದೋ ನಗರವನ್ನ ಎಲ್ಲ ತಿಂದು ತೇಗಿದೆ, ಬೆನ್ನ ಹಿಂದೆ ಉಳಿದುದೇನು ಬಗೆ ಬಗೆಯ ಕಾರೇನು ಪಟಪಟ ಮೋಟಾರೇನು, ಅಲ್ಲಿ ಮೇಲೆ ಲೋಹದ ಹಕ್ಕಿಯ ಹಾರಾಟವೇನು, ಜೀವದ ಇಂಧನ ತೀರುತ್ತಲಿದೆ, ಬದುಕು ನಾಳೆ ಎಂತೋ ಏನೋ ಯಾಕೋ ಅಳಲು ಕಾಡಿದೆ, ಹಾರೋ ಹಕ್ಕಿ ಹಸಿರು ತೀರುತ್ತಲಿದೆ, ಯಾಕೋ ಏನೋ ಯಾಕೋ ನಾಳಿನ ತೈಲ ಕಾಡಿದೆ. ಇದರ ಒಂದು ಸಾರಾಂಶ, ನಗರಗಳು ಬೆಳೆಯುತ್ತಾ ಎಲ್ಲ ಪ್ರಕೃತಿಯನ್ನು ನಾಶ ಮಾಡಿ ಏನನ್ನೂ ಉಳಿಸಿಲ್ಲ. ಅಂದ್ರೆ ಎಲ್ಲ ನಗರ ಬೆಳೀತಾ ಬೆಳೀತಾ ಹೋದಂಗ ಪ್ರಕೃತಿಯ ನಾಶ ಆಗ್ತಾ ಹೊಂಟದ. ನಗರಗಳಲ್ಲಿ ಕಾರು, ಮೋಟಾರು, ವಿಮಾನಗಳ ಹಾರಾಟವಿದೆ. ಆದರೆ ಅವುಗಳಿಗೆ ಬೇಕಾದ ಪೆಟ್ರೋಲಿಯಂ ಇಂಧನವು ಖಾಲಿಯಾಗಿ ಮುಂದೆ ಹೇಗೆ ಎಂಬ ಚಿಂತೆ ಮೂಡಿದೆ. ಹೌದಾ, ಅವುಗಳಿಗೆಲ್ಲ ಪೆಟ್ರೋಲಿಯಂದ ಉತ್ಪನ್ನಗಳ ಬೇಕಲ್ಲ, ಪೆಟ್ರೋಲ್ ಬೇಕು, ಡೀಸೆಲ್ ಬೇಕು, ಕೆರೋಸಿನ್ ಬೇಕು. ಹೌದಾ, ಇವನ್ನೆಲ್ಲ ಯಾವುದರಿಂದ ಉತ್ಪಾದನೆ ಮಾಡ್ತೀವಿ ಅಂದ್ರೆ ಪೆಟ್ರೋಲಿಯಂದಿಂದ ನಾವು ಉತ್ಪಾದನೆಯನ್ನ ಮಾಡ್ತೀವಿ. ಆದರೆ ಒಂದಿಲ್ಲ ಒಂದು ದಿನ ಪೆಟ್ರೋಲಿಯಂ ಅನ್ನುವಂಥದ್ದು ಖಾಲಿಯಾಗಿ ಹೋಗ್ತದ. ಅದಕ್ಕೋಸ್ಕರ ಮುಂದೆ ಖಾಲಿ ಆದ್ರೆ ಮುಂದೆ ಏನು ಅನ್ನುವಂಥ ಚಿಂತೆ ಮೂಡಿದೆ. ನಗರಗಳಲ್ಲಿ ಹಸಿರಿನ ಪರಿಸರವೂ ನಾಶವಾಗಿದೆ. ಹಾರೋ ಹಕ್ಕಿ ಹಸಿರು ತೀರುತ್ತಲಿದೆ ಅಂತಂದ್ರೆ ನಗರಗಳಲ್ಲಿ ಹಸಿರಿನ ಪರಿಸರವೂ ನಾಶವಾಗಿದೆ. ಹೀಗಾಗಿ ಭವಿಷ್ಯದ ಇಂಧನದ ಚಿಂತೆ ಕಾಡುತ್ತಿದೆ. ಮುಂದಿನ ಒಂದು ಪ್ಯಾರ, ತೀರಿದರೂ ಜೀವತೈಲ ಬೇಡವನ್ನ ಅಳಲು, ಇಲ್ಲೇ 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 ಇದೆ ಹೊಂಗೆ ಸಿಪ್ಪೈ ಒಡಲಲ್ಲಿ ಜೀವ ಜಿನುಗಿದೆ, ಒಡಲಲ್ಲೇ ಅಡಗಿ ಭ್ರೂಣವಾಗಿದೆ ನವಮಾಸ ತುಂಬಲಿ, ಎಲ್ಲ ಮರದ ಜೀವ ತೈಲ ತೆವಳಿ ಬರಲಿ, ನಾಳಿನ ಲೋಕದ ತೈಲಧಾರೆ ಹರಿದು ಹರಿದು ಸೇರಲಿ.
ಇದರ ಒಂದು ಸಾರಾಂಶ ಅಂತಂದ್ರೆ, ಪೆಟ್ರೋಲಿಯಂನಂತಹ ಇಂಧನ ಖಾಲಿಯಾದರೂ ಚಿಂತೆ ಬೇಡ, ಹೊಂಗೆ ಮರದ ಸಿಪ್ಪೆಯಲ್ಲಿ ತೈಲವಿದೆ. ಹೌದಾ? ಹೊಂಗೆ ಮರ ಏನಿದೆ, ಮರದ ಕಾಂಡ ಸಿಪ್ಪೆ ಏನದೆ, ಅದರೊಳಗಡೆ ತೈಲ ಅದ, ಇಂಧನ ಅದ. ಅಂದ್ರೆ ಅದರಿಂದ ನಾವು ತೈಲ, ಎಣ್ಣೆಯನ್ನ, ಫ್ಯೂಯಲ್ ಅನ್ನು ಉತ್ಪಾದನೆ ಮಾಡಬಹುದು ಅಂತ ಅದರ ಅರ್ಥ. ಆ ಇಂಧನ ಇಂಥ ಮರದಲ್ಲಿ ಅಡಗಿ ಕುಳಿತಿದೆ. ಆ ಮರದ ಒಳಗಡೆ ಆ ಇಂಧನ ಅದ. ಸಮಯ ಬಂದಾಗ ಈ ಮರಗಳಿಂದ ಇಂಧನ ತೆಗೆದು ಸಂಗ್ರಹಿಸಬಹುದು. ಅದಕ್ಕಾಗಿ ಇಂಧನ ನೀಡಬಹುದಾದ ಎಲ್ಲ ಮರಗಳಿಂದ ತೈಲಧಾರೆ ಹರಿದು ಬರಲಿ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ತೀರಿದರು ಜೀವ ತೈಲ ಬೇಡವನ್ನ ಅಳಲು ಚಿಂತೆ ಬೇಡ ಅನ್ನುವಂಥದ್ದನ್ನು ಹೇಳಿದಾರ. ಕೊನೆಯ ಒಂದು ಪ್ಯಾರ ನೋಡ್ರಿ. ತೆಂಗು ತಾರೆಗಳ ನಾಡಿನಲ್ಲಿ ಬೆವರ ಹಣಿಯ ಸಾಲೆಯಲ್ಲಿ ಜೀವಾಮೃತವಡಗಿದೆ. ಜೀವ ಹಿಂಡಿ ಒಡಲ ಹಿಂಡಿ ತೈಲಧಾರೆ ಹೊಮ್ಮಿ ಬರಲಿ, ಹೊಂಗೆ ಹಿಪ್ಪೆ ಜೀವ ಮೇಳ ನಡೆಯಲಿ, ನಾಳೆ ಎಂಬ ಚಪ್ಪರದ ಕೆಳಗೆ ಮನುಕುಲದ ಮೊಳಕೆ ಒಡೆಯಲಿ, ಭವ್ಯ ಬದುಕು ಅರಳಲಿ. ಇದರ ಒಂದು ಸಾರಾಂಶ ಅಂದ್ರೆ ನೋಡ್ರಿ, ತೆಂಗು ತಾರೆಗಳ ನಾಡಿನಲ್ಲಿ ಬೆವರ ಹಣಿಯ ಸಾಲೆಯಲ್ಲಿ ಜೀವಾಮೃತ ಒಡಗಿದೆ ಅಂದ್ರೆ, ತೆಂಗು ಬೆಳೆಯುವ ಈ ನಾಡಿನಲ್ಲಿ ರೈತರು ತಮ್ಮ ದುಡಿಮೆಯಲ್ಲಿಯೇ ಸುಖ ಕಂಡಿದ್ದಾರೆ. ರೈತರು ತೆಂಗು, ಹೊಂಗೆ, ಹಿಪ್ಪೆ, ಬೇವಿನಂತ ಇಂಧನ ನೀಡುವ ಮರಗಳನ್ನ ಹೆಚ್ಚು ಬೆಳೆಸಲಿ ಅಂತ ಅದರ ಅರ್ಥ. ಇಲ್ಲಿ ಕೊಟ್ಟಿದಾರಲ್ಲ, ಹೊಂಗೆ ಹಿಪ್ಪೆ ಜೀವ ಮೇಳ ನಡೆಯಲಿ ಅಂತಂದ್ರೆ ರೈತರು ಈ ತೆಂಗು, ಹೊಂಗೆ, ಹಿಪ್ಪೆ, ಬೇವಿನಂತ ಇಂಧನವನ್ನ ನೀಡುವಂತ ಮರಗಳನ್ನ ಹೆಚ್ಚು ಬೆಳೆಸಲಿ, ಅವುಗಳಿಂದ ಹೆಚ್ಚು ಹೆಚ್ಚು ಇಂಧನ ತೆಗೆಯಲಿ, ಜೀವ ಹಿಂಡಿ ಒಡಲ ಹಿಂಡಿ ತೈಲಧಾರೆ ಒಮ್ಮೆ ಬರಲಿ ಅಂತಂದ್ರೆ ಅವುಗಳಿಂದ ಹೆಚ್ಚು ಹೆಚ್ಚು ಇಂಧನವನ್ನು ಉತ್ಪಾದನೆ ಮಾಡಬೇಕು. ಈ ಮೂಲಕ ರೈತನ ಬದುಕು ಸುಖವಾಗಿರಲಿ ಹಾಗೂ ಭವಿಷ್ಯದ ಇಂಧನದ ಸಮಸ್ಯೆ ತೀರಿ ಮನುಕುಲದ ಭವ್ಯ ಬದುಕು ಅರಳಲಿ ಎಂದು ಕವಯಿತ್ರಿ ಹೇಳಿದ್ದಾರೆ. ಸರಿನಾ? ಅಂದ್ರೆ ರೈತರೇ ಇಂಧನವನ್ನ ನೀಡುವಂತ ಮರಗಳನ್ನ ಹೆಚ್ಚು ಬೆಳೆಸಿದ್ರೆ ಅವ್ರಿಗೂ ಹೆಚ್ಚು ಆದಾಯ ಬರ್ತದೆ. ಮತ್ತು ಮುಂದೊಂದು ದಿನ ಭವಿಷ್ಯದೊಳಗ ಪೆಟ್ರೋಲಿಯಂ ಅನ್ನುವಂಥ ಉತ್ಪನ್ನ ಕಡಿಮೆ ಆದರೂ ಸಹಿತ, ಅದು ಖಾಲಿ ಆದರೂ ಸಹಿತ ನಾವು ಇಂಥ ಒಂದು ಮರಗಳಿಂದ ಬೇಕಾದ ಇಂಧನವನ್ನು ನಾವು ಉತ್ಪಾದಿಸಿಕೊಳ್ಳಬಹುದು ಅನ್ನುವಂಥ ಕವಯಿತ್ರಿಯ ಒಂದು ಆಶಯ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋದೊಳಗಡೆ ನಿಮಗೆ ಈ honge bevugal haadu ಪದ್ಯದ ಭಾವಾರ್ಥ, ಸಾರಾಂಶ, summary ಸಿಕ್ಕದ ಅಂತ ಅನ್ಕೊಳ್ತೀನಿ. ಇನ್ನೊಂದು ನಿಮಗೆ ಗೊತ್ತಿರಲಿ, ಕೊನೆಯದಾಗಿ ಈ ಪಾಠದ ಮೇಲೆ ನಿಮಗೆ 2 ಅಂಕದ ಪ್ರಶ್ನೆ ಬರ್ತದ. ಹೀಗಾಗಿ ನಾ ಇಲ್ಲೇನು ಪ್ರತಿಯೊಂದು ಪ್ಯಾರಾದ ಭಾವಾರ್ಥ ಕೊಟ್ಟಿದ್ದೇನೆ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ರಿ. ನಿಮಗೇನಾದ್ರೂ ಎಕ್ಸಾಮ್ದೊಳಗಡೆ ಯಾವ ಪ್ಯಾರಾದ ಮೇಲೆ ಪ್ರಶ್ನೆ ಬರ್ತದಲ್ಲ, ಆ ಪ್ಯಾರಾದ ಇಲ್ಲಿ ಕೊಟ್ಟಿರುವಂತಹ ಸಾರಾಂಶವನ್ನ ಇಷ್ಟನ್ನೇ ನೀವು ಬರೆದ್ರೆ ನಿಮಗೆ 2ಕ್ಕೆ 2 ಅಂಕ ಸಿಗ್ತಾವ. ಆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಮತ್ತು ಕಮೆಂಟನ್ನು ಮಾಡ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆಲ್ಲರಿಗೂ ಧನ್ಯವಾದಗಳು.